ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್, ನನ್ನ Kiran Payaniga YouTube channel ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಹೊಸ ವೀಡಿಯೋಗೆ ನಾನು ನಿಮ್ಮನ್ನ welcome ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಪ್ರೆಸೆಂಟ್ ನಾನು ಇವಾಗ ಬೆಂಗಳೂರಿನಲ್ಲಿರ್ತಕ್ಕಂಥ JC ರೋಡ್ನಾಗಿದ್ದೀನಿ. ಬಟ್ ಏನಂದರೆ ಇಲ್ಲಿ ಯೂಟ್ಯೂಬ್ ಒಳಗೆ ಒಬ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ, ಸ್ಮಾರ್ಟ್ ಬೈಕ್ಸ್ ಅಂತೇಳಿ. ಅವ್ರ ಅಂಗಡಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಎಲ್ಲ ಏನೇನು ರೇಟ್ ಹಾಕ್ತಾರೆ ಏನು ಅಂತೇಳಿ. ನಾವು ಫಾಗ್ಲೈಟ್ ಹಾಕ್ಬೇಕಾಯ್ತು ಇವಾಗ. ಇಲ್ಲಿಂದ ಎಲ್ಲ ಕಾರು ಬೈಕು ಆಕ್ಸೆಸರೀಸ್ ಹಾಕ್ಸೋಕೆ ಇಲ್ಲಿಗೆ ಬರ್ತಾರೆಲ್ಲ ಪ್ರತಿಯೊಬ್ಬರು. ನೀವೇನು ಅಂಗಡಿ ಹುಡ್ಕೋದೇ ಬೇಕಾಗಲ್ಲ, ಅವರೇ ಹುಡ್ಕೋ ಅಂತ ಮಟ್ಟಿಗೆ ಇರ್ತಾರೆ. ಬಂದು ರೋಡಿಗೆ ಕೈ ಮಾಡಿ ಕರ್ಕೊಂಡು ಹೋಗ್ತಾರೆಲ್ಲ. ನಾನಿವಾಗ ಡೈರೆಕ್ಟಾಗಿ ಸ್ಮಾರ್ಟ್ ಬೈಕ್ಸ್ ಅಂತ ಏನಿದೆ ಆ ಶಾಪಿಗೆ ಹೋಗ್ಬೇಕಂತ ಬಂದಿದ್ದೀನಿ ಇವಾಗ. ನೋಡೋಣ, ಅವರು ಬರ್ರಿ ನೋಡೋಣ, ರೇಟ್ ಹೆಚ್ಚು ಕಡಿಮೆ ಆದರೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಅದೇ ಹೋಪ್ಸ್ ಮೇಲೆ ಹೋಗ್ತಾ ಇದ್ದೇನೆ. ಫುಲ್ ಟ್ರಾಫಿಕ್ ಆಗಿದೆ ಇಲ್ಲಿ. ಇಲ್ಲೇ ಲೆಫ್ಟಿಗೆ ತಗೋಬೇಕು. ಸ್ಮಾರ್ಟ್ ಬೈಕ್ಸ್ ತಡಿ ಗುರು, ನಾನು ಮುಂದಕ್ಕೆ ಹೋಗ್ಬಿಡ್ತೀನಿ. ಫುಲ್ ಬೈಕು ಕಾರಿಗೆ ಆಕ್ಸೆಸರೀಸ್ ಎಲ್ಲ. ಸ್ಮಾರ್ಟ್ ಬೈಕ್ ಸ್ಮಾರ್ಟ್ ಬೈಕು ಸ್ನೇಹಿತರೆ ಬಂದೀವಿ ಸ್ಮಾರ್ಟ್ ಬೈಕ್ ಅಂಗಡಿ ಮುಂದೆ. ಕರೆಕ್ಟ್ ಬಂದು ಅಂಗಡಿ ಮುಂದೆ ಸ್ಟಾಪ್ ಮಾಡಿದ್ದೇನೆ. ಬಟ್ ಏನಂದ್ರೆ ಫುಲ್ ಟ್ರಾಫಿಕ್ಕು. ಬಂದೆ ಬಂದೆ. ಬ್ರೋ, ದಾವಣಗೆರೆಯಿಂದ ಬಂದೀವಿ ನಾವು. ಮೆಸೇಜ್ ಮಾಡಿದ್ವಲ್ಲ, ನೀವೇ ತಾನೇ ಇದು ಮೆಸೇಜ್ ರಿಪ್ಲೈ ಮಾಡಿರಿ. ಅದೇ ಫಾಗ್ಲೈಟ್ ಬೇಕಾಯಿತು, ಆಮೇಲೆ PPF ಮಾಡಿಸ್ಬೇಕಾಯ್ತು. ಸ್ನೇಹಿತರೆ ಬಂದಿದ್ದೀವಿ ಶಾಪಿಗೆ, ನೋಡೋಣ ಏನೇನು ರೇಟ್ ಹೇಳ್ತಾರೆ. ಬ್ರದರ್ನ ಕೇಳೋಣ ಏನೇನು ಸಿಗುತ್ತೆ ಆಕ್ಸೆಸರೀಸ್ ಎಲ್ಲ. PPF ಮಾಡ್ಸೋಣ ಅಂತೇಳಿ ಇಲ್ಲೇ ಬೈಕ್ ಶೋರೂಮಲ್ಲೇ ಇವರೇ ಮಾಡ್ತಾರೆ. ಪೆಟ್ರೋಲ್ ತಕ್ಕಂತ ಇದ್ದಾರೆ ನೋಡ್ರಿ. ಫಸ್ಟ್ ಎಲ್ಲ ಪೆಟ್ರೋಲಿಂದ ವರ್ಷಂಬಿಡ್ತೀರಾ?
ಹಾಂ, ಅದು ಗಮ್ ಇದೆಲ್ಲ ಆಲ್ರೆಡಿ ನಿಮ್ಮದು.
ಹಾಂ ಹಾಂ ಹಾಂ.
ನಿಮ್ಮ ಹೆಸರು ಬ್ರದರ್?
ಕಲೀಂ ಪಾಷಾ ಸರ್.
ನಿಮ್ಮ ಹೆಸರು ಕಲೀಂ ಪಾಷ ಅಂತನಾ? ನಿಮ್ಮ ಹೆಸರು?
ಮೊಹಮ್ಮದ್ ಆಸಫ್.
ಇಲ್ಲ, ಎಲ್ಲ ವಾಶ್ ಮಾಡ್ಕೊಂತೀರಾ ಫಸ್ಟಿಗೆ?
ಇಲ್ಲಾಂದ್ರೆ ಡಸ್ಟ್ ಇರುತ್ತಲ್ಲ,
ಹಾಂ, ಡಸ್ಟ್ ಕ್ಲೀನ್ ಮಾಡ್ಕೊಂಡು. PPF ಏನೇನಕ್ಕೆ ಮಾಡ್ತೀರಿ ಇವಾಗ?
ಟ್ಯಾಂಕು.
ಓಕೆ ಓಕೆ.
ಇದು
Mudguard,
ಹಾಂ, front back mudguard
ಆಫ್ ಮರ್ಗಾಡು,
mudguard, side box, tank, meter.
ಮೀಟ್ರಿಗೂ ಮಾಡ್ತೀರಾ?
ಹಾಂ, ಮೀಟ್ರ್ ಬರಲ್ಲ,
ಇದಕ್ಕೆ ಮಾಡಲ್ರ? ಇದಕ್ಕೆ ವಿಂಡ್ಶೀಲ್ಡಿಗೇನು?
ಅದಕ್ಕೆ ಬರುತ್ತೆ.
ಹಾಂ, PPF ಮಾಡೋಕೆ ಎಷ್ಟಾಗತ್ತೆ ಫುಲ್ಲು?
ಮೀಟ್ರ್ ಬರುತ್ತೆ. ರೇಟ್ ಎಲ್ಲಿದ್ದಾರಲ್ಲ ಸರ್ ಒಳಗಡೆ?
ಏನು ಹೇಳ್ರಿ?
ಅವ್ರು ಎಲ್ಲಿದ್ದಾರೆ?
ಅಲ್ಲ, ಮಾಮೂಲ ನೀವೇನು ರೇಟ್ ಮಾಡೋದು?
2.5.
2 ಪಾಯಿಂಟ್. ಸ್ನೇಹಿತರೆ, ಒಬ್ಬರು PPF ಹಾಕ್ತಾ ಇದ್ದಾರೆ, ಒಬ್ಬರು ಫಾಗ್ ಲೈಟ್ನ ಫಿಟ್ ಮಾಡೋದಕ್ಕೆ ಇನ್ಸ್ಟಾಲೇಷನ್ ಮಾಡೋದಕ್ಕೆಲ್ಲ ಒಂದು ಸ್ವಲ್ಪ ಸ್ಕ್ರೂಗಳನ್ನ ಬಿಡಿಸ್ತಾ ಇದ್ದಾರೆ. ಇಲ್ಲಿ ಹೆಡ್ಲೈಟ್ ಪಕ್ಕ ಕೂರುತ್ತೆ ಫಾಗ್ ಲೈಟು. ಇದಕ್ಕೆ ಎಕ್ಸ್ಟ್ರಾ ಕೂರ್ಸು ಮತ್ತು ಬುಷ್ಗಳು ಬರ್ತಾವಂತೆ, ಬುಷ್ ಹಾಕ್ತಾ ಇದ್ದಾರೆ ಇವಾಗ. ನೋಡಿ ಸ್ನೇಹಿತರೆ, ನೀವೇನಾರ ಬರೋ ಅಂಥ ಪ್ಲ್ಯಾನ್ ಇದ್ದರೆ ವೀಕ್ ಡೇಸ್ ಒಳಗೆ ಬಂದುಬಿಡ್ರಿ. ಇವತ್ತು ಶನಿವಾರ, ನಾಳೆ ಭಾನುವಾರ. ಭಾನುವಾರನೂ ಇರುತ್ತಾ?
ಹಾಂ, ಭಾನುವಾರ ಹಾಫ್ ಡೇ ಇರುತ್ತೆ.
ಹಾಫ್ ಡೇ ಇರುತ್ತೆ. ಫ್ರಂಟ್ ಮಡ್ಗಾರ್ಡ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ತಂದಾಗೆ ತರ್ಬೇಕಾಯ್ತಲ್ಲೇ, 9 ಮಂತ್ಸ್ ಆಯ್ತು ಇವಾಗ ಗಾಡಿ. ಅಂದರೆ ನೀವೇನಾರ PPF ಹಾಕ್ಸ್ಬೇಕಂದ್ರೆ ಗಾಡಿ ಹೊಸ್ದಾಗ್ ತಂದಾಗೆ ತರೋದು ಬೆಸ್ಟು.
ಫುಲ್ ಕ್ರ್ಯಾಚಸ್ ಆಗಿದೆ. ಬೆಸ್ಟು.
ಈಗಲೇ ಸ್ಕ್ರಾಚಸ್ ಆಗಿದೆ ಅಂತ ಇದ್ದಾರೆ ಅವರು ಬ್ರದರ್. ಆದಷ್ಟು ಒಳ್ಳೆ ನೀಟಾಗಿ ಟ್ರೈ ಮಾಡಿರಿ ಬ್ರದರ್.
ಮಾಡ್ತೀನಿ ಸರ್. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇದು ಎಕ್ಸ್ಟ್ರಾ ಎಲ್ಲೋ ವೈರ್ ಎದಕ್ಕೆ ಸರ್ ಇದು?
ಇಗ್ನಿಷನ್.
ಇಗ್ನಿಷನ್ಗೆ. ಸ್ನೇಹಿತರೆ, ಫಾಗ್ ಲೈಟಿಗೆ ಇಲ್ಲಿ ಒಂದು ಎಕ್ಸ್ಟ್ರಾ ಬುಷ್ ಬರುತ್ತೆ. ಹಾಗೆ ಎಲಂಕಿ ಕೀ ಏನು ಬರುತ್ತೆ, ಎಲಂಕಿದು ಇದು ಸ್ಕ್ರೂ ಬರುತ್ತಲ್ಲ, ಅದು ಎಕ್ಸ್ಟ್ರಾ ಹಾಕ್ಸ್ಬೇಕಾಗತ್ತೆ. ಆಮೇಲೆ ಇದೇನು ತಳಗಡೆ ಒಂದು ಕ್ಲಾಂಪ್ ಇದೆ ಅಲ್ಲ, ಇದು ಎಕ್ಸ್ಟ್ರಾ ಬರುತ್ತೆ. ಇವೆಲ್ಲ ಎಕ್ಸ್ಟ್ರಾ ಹಾಕ್ಸ್ಬೇಕು. ಫಾಗ್ ಲೈಟ್ ಜೊತೆ ಅಂತೂ ಬರಲ್ಲ ಇವೆರಡು. ಏನಂದ್ರೆ ಫ್ಯೂಲ್ ಟ್ಯಾಂಕ್ ಕಡೆಗಿಂತ ವೈರ್ ತೊಗೊಂಡ್ಬಿಡ್ತಾರೆ. ಮುಗಿದಿದೆ PPF ಮಾಡೋದು. ಈಗ ಸೇಡಿ ಮಾಡ್ತಾ ಇದ್ದಾರೆ.
वो सारे सामने मुंडा करना वो
ವಾಟರ್ ಹೊಡಿಯಲ್ರ ಅದಕ್ಕೆ?
ಇಲ್ಲ ಸರ್.
ಡೌನ್ ಮಾಡ್ರಿ.
ಓ ಡೌರತಿ छोड़ वो छोड़ रहे
ಸ್ನೇಹಿತರೆ, ವರ್ಕ್ ಫೈನಲಿ ಬಂದಿದೆ. ಮೀಟ್ರ್ ಕನ್ಸೋಲಿಗೆ ಹಾಕ್ತಾ ಇದ್ದಾರೆ ಇವಾಗ PPFನ. ಇದು ಒರಿಜಿನಲ್ ಕೋಟಿಂಗ್ರಾ?
ಹ್ಞೂ, ಕೋಟಿಂಗ್.
ಇದು ಏನು ಮೇಲೆ ಫಿಕ್ಸ್ ಮಾಡೋಕ್ಕಾರ ತೆಗೆದು?
ಮೇಲೆ ಲೇಯರ್ 3 ಲೇಯರ್.
ಓಕೆ ಓಕೆ, ಹಾಂ ಹಾಂ.
ಓಕೆ ಸ್ನೇಹಿತರೆ, ಈ ಥರ ಇರುತ್ತೆ ನೋಡ್ರಿ, ಇದು ಗ್ಲಾಸಿ ಫಿನಿಶರ್ ಇದು.
ಗ್ಲಾಸಿ ಫಿನಿಶ್.
ಓಕೆ,
ಇಲ್ಲ ಈ ಥರ.
ತೆಗೀರಿ ಅದನ್ನೊಂದು. ನಿಮಗೆ ಮ್ಯಾಟ್ ಫಿನಿಶ್ ಬೇಕಂದರೆ ಮ್ಯಾಟ್ ಫಿನಿಶು ಸಿಗುತ್ತೆ, ಗ್ಲಾಸಿ ಫಿನಿಶ್ ಬೇಕಂದರೆ ಅದು ಸಿಗುತ್ತೆ.
ಮ್ಯಾಟಿಗೆ ಗ್ಲಾಸಿ ಹಾಕಿರೋದು.
ಹಾಂ, ಸೊ ಸ್ನೇಹಿತರೆ, ಫೈನಲಿ ಮುಗೀತು. ಎರಡು ಫುಟ್ ರೆಸ್ಟು ಪ್ಲಸ್ PPF plus ಅದ್ರ ಜೊತೆಗೆ ಎರಡು ಫಾಗ್ ಲೈಟು. ಫೈನಲಾಗಿ ಗಾಡಿ ಈ ಥರ ಕಾಣ್ತಾ ಇದೆ. ಬ್ರೈಟ್ನೆಸ್ ಇವಾಗ ಜಾಸ್ತಿ ಆಗ್ತಾಯಿದೆ.
ನೋಡೋಣ, Double press, single press on, fog light on ಆಯ್ತಾ?
Okay okay, ಹಾಂ ಹಾಂ,
ಡಬಲ್ ಕ್ಲಿಕ್ ಮಾಡ್ರೆ ನಿಮಗೆ ಫ್ಲಾಶಿಂಗ್ ಆನ್ ಆಗುತ್ತೆ.
ಓಕೆ ಓಕೆ
ತಿರ್ಗಾ ಸಿಂಗಲ್ ಕ್ಲಿಕ್ ಮಾಡ್ರೆ ಪ್ಯಾಟರ್ನ್ ಈ ಥರ ಫ್ಲಾಶಿಂಗ್ ಚೇಂಜ್ ಆಗುತ್ತೆ.
ಓಕೆ,
ತಿರ್ಗಾ ಡಬಲ್ ಕ್ಲಿಕ್ ಮಾಡ್ರೆ ಆಫ್ ಆಗುತ್ತೆ, ಫ್ಲಾಶಿಂಗ್ ಆಫ್ ಆಗುತ್ತೆ.
ಹಾಂ, ಓಕೆ
ಫಾಗ್ ಲೈಟ್ ಇರುತ್ತೆ ಇದರಲ್ಲಿ. ಇದು ವ್ಯಾಲ್ಯೂಮ್ ಇದು ನೋಡಿ, ಬಟನ್ ನೀವು ಹೆಂಗೆ ಕಂಟ್ರೋಲ್ ಇದು ಮಾಡ್ತೀರಾ ಆ ಥರ ಬ್ರೈಟ್ನೆಸ್ ಕಡಿಮೆ ಆಗುತ್ತೆ, ಇದು ಜಾಸ್ತಿ ಆಗುತ್ತೆ.
ಓಕೆ.
ನಿಮಗೆ
ಪ್ಯಾಟ್ರನ್ ಅಂದರೆ ಒಂದು ಎರಡು ಥರ ಅಷ್ಟೇ ಬರೋದ್ರ?
ಎರಡು ಥರ ಬರುತ್ತೆ ಅಷ್ಟೇ ಪ್ಯಾಟರ್ನ್. ಲಾಂಗ್ ಪ್ರೆಸ್ ಮಾಡ್ಕೊಂಡಿದ್ರೆ ಆಫ್ ಆಗಿಬಿಡುತ್ತೆ.
ಓಕೆ. ಸೊ ಸ್ನೇಹಿತರೆ, ಎಲ್ಲ ಫಿಟ್ಟಿಂಗ್ಸ್ ಎಲ್ಲ ಮುಗೀತು. Fog light plus PPF plus side ಏನು ಫುಟ್ ರೆಸ್ಟ್ ಇರುತ್ತೆ, ಆಮೇಲೆ ಫಿಟ್ಟಿಂಗ್ಸು, ಆಮೇಲೆ ಕ್ಲಾಂಪ್ ಎಲ್ಲ ಸೇರಿ ಟೋಟಲಿಗೆ 9300 ರೂಪಾಯಿ ಆಗಿದೆ. ಸೊ ಇದಿಷ್ಟು ನನ್ನ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ಬೈಕ್ನ ಮಾಡಿಫಿಕೇಷನ್ ಒಂದು ವಿಡಿಯೋ. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ ಬೆಂಬಲಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.